ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿ ಕ್ಷೇತ್ರದ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ತುಕಾರಾಂರವರು ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೆಕೆಆರ್ಡಿಬಿ ಮೈಕ್ರೋ ಯೋಜನೆ ಅಡಿಯಲ್ಲಿ ಮೂರು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಎಸ್ಎಚ್ ಫಾರ್ಟಿ ಬಂಡ್ರಿ ಗ್ರಾಮದಿಂದ ಅಂಕಮಾಲ್ ಗ್ರಾಮದವರೆಗೂ ರಸ್ತೆಗೆ ಡಾಂಬರೀಕರಣ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು. ಇದಾದ ನಂತರ ಹನ್ನೊಂದು ಹದಿನೈದಕ್ಕೆ ಬಂಡ್ರಿ ಗ್ರಾಮದಲ್ಲಿನ ಎಸ್ಎಚ್ ಫಾರ್ಟಿಯಿಂದ ಪಾಪಯ್ಯನವರ ಮನೆಯವರೆಗೂ ಮತ್ತು ಮೂಕಬಸಪ್ಪ ರಸ್ತೆ ಸೇರಿದಂತೆ ಎಪ್ಪತ್ತೈದು ಲಕ್ಷ ವೆಚ್ಚದ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿದರು. ನಂತರ ಬಂಡ್ರಿ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಾಣಕ್ಕಾಗಿ ಮೂರು ಕೋಟಿ ಹದಿಮೂರು ಲಕ್ಷ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಸಾರ್ವಜನಿಕರು, ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಹಲವರು ಇದ್ದರು. ವರದಿಗಾರರು ರಾಜು ಪಳ್ಳೇಕರ್, A to Z TV, Sandur taluk.
Mahadev Samba ಜಯ ಜೈನಂ ಪಾರ್ವತೀಪತಿ ಹರ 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 ಮಹಾದೇವ್. ಹರ ಹರ ಮಹಾದೇವ್. ಶ್ರೀ ಗುರು ಬಸವೇಶ್ವರ ಸ್ವಾಮಿ ಮಹಾರಾಜ್ ಕಿ ಜಯ. ಜೈನಂ ಪಾರ್ವತೀಪತಿ ಹರ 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 ಮಹಾದೇವ್.
ಎಲ್ಲ ಇದು ಪಿ ಎಚ್ ಸಿ ಬಿಲ್ಡಿಂಗ್ ಇದು. ಒಂದ್ ನಿಮಿಷ. ಮೂರು ಕೋಟಿ ಹದಿಮೂರು ಲಕ್ಷಕ್ಕೆ ಕೆ ಕೆ ಆರ್ ಡಿ ಬೆಲೆ ತಗೊಂಡಿದೀವಿ. ಒಂದು ಪಿ ಎಚ್ ಸಿ ಮಾಡ್ಲಿಕ್ಕೆ ಏನು ಇದೆ ಅಲ್ಲ ರಿಕ್ವೈರ್ಮೆಂಟ್ ಎಲ್ಲಾನು ಪ್ರಾವಿಷನ್ ಮಾಡ್ಕೊಂಡಿದ್ವಿ. ಮೂರ್ ಕೋಟಿ ಮೂರ್ ಕೋಟಿ ಹದಿಮೂರು ಲಕ್ಷ ಕೆ ಕೆ ಆರ್ ಡಿ ಬಿ ಅಲ್ಲಿ. ಆಮೇಲೆ ಸಾಹೇಬ್ರು ಬಹಳ ದಿನ ಮಾಡ್ಬೇಕು ಮಾಡ್ಬೇಕಂತಿತ್ತು, ಲಾಸ್ಟಿಗೆ ಇದು ಫೈನಲ್ ಮಾಡಿದ್ವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.